ಇದ್ದೇವೆ. ಅದು ಯಾವುದು ಅಂತೇಳಿ ಅವಧಿಗೆ ಮೊದಲೇ ನಾವು ಪಟ್ಟಿಯನ್ನ ಪ್ರಕಟ ಮಾಡ್ತೇವೆ. ಜನ ನೋಂದಣಿಗೆ ಅರ್ಜಿ ಹಾಕಿದಾಗ ಯಾವುದು ಶನಿವಾರ ಭಾನುವಾರ ತೆರೆದಿರುತ್ತೆ ಅನ್ನುವಂಥ ಮಾಹಿತಿಯನ್ನ ಅವರಿಗೆ ಆನ್ಲೈನ್ ಅಲ್ಲಿ ಅಲ್ಲೇ ಕೊಡ್ತೇವೆ. ಅವರು ನಮ್ಗೆ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡ್ತಾರೆ ನೋಂದಣಿಗೆ. ಅಪ್ಲೈ ಮಾಡಿದಾಗ ಇಂಥ ಕಚೇರಿ ಶನಿವಾರ ಭಾನುವಾರ ತೆರೆದಿರುತ್ತೆ ಅನ್ನುವಂಥ ಮಾಹಿತಿ ಅವರಿಗೆ ಕೊಡ್ತೇವೆ. ಅವರಿಗೆ ಇಷ್ಟ ಇದ್ದಲ್ಲಿ ಶನಿವಾರ ಭಾನುವಾರ ತಗೊಳ್ಬಹುದು, ಇಲ್ಲ ಅಂತಂದ್ರೆ ಮಾಮೂಲಿ ಪ್ರಕಾರ ಅವ್ರು ಹೋಗಿ ಎಲ್ಲಿ ಬೇಕಾದ್ರೂ ನೋಂದಣಿಯನ್ನ ಮಾಡಿಸ್ಕೊಳ್ಬಹುದು. ಇದು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮಾತ್ರ ಅನ್ವಯಿಸುವಂತಹದ್ದು. ಆದ್ರೆ ಬಹುತೇಕ ಏನು ವೇತನದ ಮೇಲೆ ಅವಲಂಬಿತವಾಗಿರ್ತಕ್ಕಂತಹ ನೌಕರರು ಇದ್ದಾರೆ, ಅವರಿಗೆ ಅದು ಖಾಸಗಿ ವಲಯದಲ್ಲಿರ್ಬೋದು, ಅವರು ಸರ್ಕಾರಿ ವಲಯದಲ್ಲಿರ್ಬೋದು, ಅಂತವರಿಗೆ ಇದು ಸುಗಮ ಆಡಳಿತ, ಬೆಟರ್ ಗವರ್ನೆನ್ಸ್ ಒಂದು ಹೆಜ್ಜೆಯಾಗಿ ನಮ್ಮ ಇಲಾಖೆಯವರು ಇದನ್ನ ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಬದಲಿಯಾಗಿ ಬಹುಶಃ ಮಂಗಳವಾರ ದಿನ ಆ ಕಚೇರಿ ಬಂದಿರುತ್ತೆ. ಆ ಮಂಗಳವಾರ ಅವ್ರು ಯಾವುದು ಬಂದಿರ್ತದೆ ಅದಕ್ಕೆ ಬದಲಿಯಾಗಿ ಭಾನುವಾರ ತೆರೆಯುವಂತಹದ್ದು, ಈ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡುವಂತಹದನ್ನ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಅಕ್ಟೋಬರ್ 21 ಇದರಿಂದ ನಂತರ ಇದು ಅನುಷ್ಠಾನಕ್ಕೆ ರಾಜ್ಯಾದ್ಯಂತ ತರುವಂತಹ ತೀರ್ಮಾನವನ್ನು ಮಾಡಿದ್ದೇವೆ. ಜನರ ಸೌಕರ್ಯಕ್ಕಾಗಿ ಇಡ್ತಾ ಇರ್ತಕ್ಕಂಥ ಒಂದು ಹೆಜ್ಜೆ. ಎರಡನೇದು, ನಾವು ಉತ್ತಮ ಆಡಳಿತ ಕೊಡಬೇಕು ಅಂದ್ರೆ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಂಡು ಅಕ್ರಮಗಳನ್ನ ಮಾಡ್ತಾ ಇರೋದನ್ನ ತಡೆಗಟ್ಟುವಂತಹದ್ದು ಕೂಡ.